ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಚುನಾವಣಾ ಆಯೋಗ ಲೋಕಸಭಾ ಚುನಾವಣೆಯ ದಿನಾಂಕವನ್ನು ಪ್ರಕಟಿಸಿದ್ದು, ದೇಶದಲ್ಲಿ ಏಳು ಹಂತದಲ್ಲಿ ಮತದಾನ ನಡೆಯಲಿದೆ. ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಮತದಾನ ನಡೆಯಲಿದ್ದು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಎರಡನೇ ಹಂತದಲ್ಲಿ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಈಗಾಗಲೇ ಶಿವಮೊಗ್ಗ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ಭರದಿಂದ ಸಿದ್ಧತೆ ಮಾಡಿಕೊಂಡಿದ್ದು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜಿಲ್ಲಾ ಚುನಾವಣಾ ಅಧಿಕಾರಿ ಗುರುದತ್ತ ಹೆಗಡೆ ಅವರು ವಿವಿಧ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಆಯಾ ವಿಧಾನಸಭಾ ಕ್ಷೇತ್ರವಾರು ಇವಿಎಂಗಳನ್ನು ಕಂಪ್ಯೂಟರ್ಕೃತ ರ್ಯಾಂಡಮೈಸೇಷನ್ ಪ್ರಕ್ರಿಯೆ ನಡೆಸಿ, ನಂತರ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್ ಹಾಗೂ ವಿವಿಪ್ಯಾಟ್ಗಳ ರವಾನಿಸಲಾಗಿದೆ. ಅದರಂತೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಶಿವಮೊಗ್ಗದಿಂದ ಜಿಪಿಎಸ್ ಒಳಗೊಂಡ ಕಂಟೈನರ್ ವಾಹನದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಿಕೊಂಡು ಸಾಗರ ವಿಧಾನಸಭಾ ಕ್ಷೇತ್ರದ ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್ ಹಾಗೂ ವಿವಿಪ್ಯಾಟ್ಗಳು ಮಂಗಳವಾರ ರಾತ್ರಿ 11:30ರ ಸುಮಾರಿಗೆ ಪದವಿ ಪೂರ್ವ ಕಾಲೇಜಿನ ಭದ್ರತಾ ಕೊಠಡಿಯಲ್ಲಿ ಇಡಲಾಗಿದೆ. ಸಹಾಯಕ ಚುನಾವಣಾ ಅಧಿಕಾರಿ ಯತೀಶ್ ಆರ್ ಹಾಗೂ ತಹಸೀಲ್ದಾರ್ ಕಲೀಮುಲ್ಲಾರವರ ನೇತೃತ್ವದಲ್ಲಿ ರಾಷ್ಟ್ರೀಯ ಪಕ್ಷಗಳ ಮುಖಂಡರ ಸಮ್ಮುಖದಲ್ಲಿ ಕಂಟ್ರೋಲ್ ಯೂನಿಟ್, ಬ್ಯಾಲೆಟ್ ಯೂನಿಟ್ ಹಾಗೂ ವಿವಿಪ್ಯಾಟ್ಗಳು ಸ್ಟ್ರಾಂಗ್ ರೂಮಿನಲ್ಲಿ ಇಟ್ಟು ಪೊಲೀಸ್ ಇಲಾಖೆಯ ಸುಪರ್ದಿಗೆ ಒಪ್ಪಿಸಲಾಗಿದೆ. ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 271 ಮತ ಕೇಂದ್ರಗಳಿದ್ದು, ಹೆಚ್ಚುವರಿಯಾಗಿ 333 ಕಂಟ್ರೋಲ್ ಯೂನಿಟ್, 333 ಬ್ಯಾಲೆಟ್ ಯೂನಿಟ್ ಹಾಗೂ 30% ಹೆಚ್ಚುವರಿ ವಿವಿಪ್ಯಾಟ್ ಆದಂತೆ 352 ವಿವಿಪ್ಯಾಟ್ಗಳು ಸ್ಟ್ರಾಂಗ್ ರೂಮಿನಲ್ಲಿ ಇರಿಸಲಾಗಿದೆ. ಈಗಾಗಲೇ ಪ್ರಥಮ ಹಂತದ ರ್ಯಾಂಡಮೈಸೇಷನ್ ಪ್ರಕ್ರಿಯೆ ನಡೆಸಲಾಗಿದ್ದು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳ ಪಟ್ಟಿ ಸಿದ್ಧವಾದ ನಂತರ ಎರಡನೆಯ ಹಂತದ ರ್ಯಾಂಡಮೈಸೇಷನ್ ಪ್ರಕ್ರಿಯೆ ನಡೆಯಲಿದೆ. ಸ್ಟ್ರಾಂಗ್ ರೂಮಿನ ಸುತ್ತಮುತ್ತ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದ್ದು, 24 ಗಂಟೆಗಳ ಕಾಲ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಸಾಗರ ಉಪವಿಭಾಗ ಪೊಲೀಸ್ ಅಧೀಕ್ಷಕರಾದ ಗೋಪಾಲ್ ಕೃಷ್ಣ ತಿ ನಾಯಕ್, ಸಾಗರ ಪೇಟೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಜಿಬಿ ಸೀತಾರಾಮ್ ಹಾಜರಿದ್ದರು. ನಂತರ ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಸಹಾಯಕ ಚುನಾವಣಾ ಅಧಿಕಾರಿ ಯತೀಶ್ ಆರ್ ಮಾಹಿತಿ ನೀಡಿದ್ದು ಹೀಗೆ.
ಇವತ್ತು ನಾವು ಫಸ್ಟ್ ರ್ಯಾಂಡಮೈಸೇಷನನ್ನು ನಿನ್ನೆ ಮಾಡಿದ್ದೀವಿ. ರ್ಯಾಂಡಮೈಸೇಷನ್ ಅಂದರೆ ನಮ್ಮದು ಈಗ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ನಮಗೆ ಡಿಸ್ಟಿಕ್ಕಿಗೆ ಬಂದಿರತಕ್ಕಂಥ EVM ಮಿಷಿನ್ಗಳನ್ನು, control unit, ballot unit, VVPAT, ಅದನ್ನು ಒಂದು ಸಾಫ್ಟ್ವೇರ್ ಮೂಲಕ ರ್ಯಾಂಡಮ್ ಆಗಿ ಯಾವ್ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಬೇಕು ಅನ್ನೋದು ಎಲ್ಲ ರಾಜಕೀಯ ಪಕ್ಷಗಳ ಸದಸ್ಯರ ಸಮಕ್ಷಮದಲ್ಲಿ ಮಾಡಿ, ಅದ್ರ ಪ್ರಕಾರ ಇವತ್ತು ನಾವು ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರ 117ಗೆ ಕಂಟ್ರೋಲ್ ಯೂನಿಟು, ಬ್ಯಾಲೆಟ್ ಯೂನಿಟು ಮತ್ತು VVPAT ಮಿಷಿನ್ಗಳನ್ನು ತೊಗೊಂಬಂದಿದ್ದೀವಿ. ನಮ್ಮದು 271 ಪೋಲಿಂಗ್ ಸ್ಟೇಷನ್ ಇದ್ದಾವೆ. ಅದಕ್ಕೆ 20% ಎಕ್ಸ್ಟ್ರಾ ರಿಸರ್ವ್ ಅಂತ ಇಟ್ಕೊಂಡು ನಾವು 333 ಕಂಟ್ರೋಲ್ ಯೂನಿಟ್, 333 ಬ್ಯಾಲೆಟ್ ಯೂನಿಟು ಮತ್ತು 30% ಎಕ್ಸ್ಟ್ರಾ VVPAT, ಅಂದರೆ 352 VVPAT ಮಿಷಿನ್ಗಳನ್ನು ತಂದಿದ್ದೀವಿ. ತಂದು ಇವತ್ತು ಸ್ಟ್ರಾಂಗ್ ರೂಮಲ್ಲಿ ನಾವು ಇಟ್ಟು ಎಲ್ಲ ನಮ್ಮ ಯಾವುದು ಪೊಲಿಟಿಕಲ್ ಪಾರ್ಟೀಸ್ ಇದ್ದಾರೆ, ಪೊಲಿಟಿಕಲ್ ಪಾರ್ಟೀಸ್ ಮೆಂಬರ್ಸ್ಗಳನ್ನು ಕರೆಸಿ ಅವ್ರ ಮುಂದೆನೇ ನಾವು ಎಲ್ಲವನ್ನು ತೆಗೆದು ಇಟ್ಟು ಈಗ ಸೀಲ್ ಮಾಡಿ ಏರ್ ಟೈಟ್ ಸೀಲಿಂಗ್ ಇರ್ತದೆ. ನೀವು ನೋಡಿರ್ಬೋದು, ಈಗ ಎಲ್ಲ ವಿಂಡೋಸು ಕ್ಲೋಸ್ ಇರ್ತದೆ, ಒಳಗಡೆ ಯಾವುದೇ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇರೋದ್ರಿಲ್ಲ. ಎಲೆಕ್ಟ್ರಿಸಿಟಿ ಕನೆಕ್ಷನ್ ತೆಗೆದು ಒಂದು ಫ್ಯೂಸ್ ಇರುತ್ತೆ, ಆ ಫ್ಯೂಸನ್ನ ನಾವು ತೆಗೆದ್ಬಿಡ್ತೀವಿ. ಆಮೇಲೆ 8ರಿಂದ 9 CCTV ಕ್ಯಾಮ್ರಾಗಳನ್ನು ಹಾಕಿದ್ದೀವಿ. 24/7 ಪೊಲೀಸ್ ಅವರ ಸರ್ವೆಲೆನ್ಸ್ ಇರುತ್ತೆ. ಇನ್ನೊಂದು ವಾರದೊಳಗೆ CRPF ಅವ್ರು ಕೂಡ ಬರ್ತಾರೆ, ಅವ್ರದ್ದು 24/7 ಪ್ರೊಟೆಕ್ಷನ್ ಇರ್ತದೆ. ಇದನ್ನು ಮತ್ತೆ ನಾವು ತೆಗೆಯೋದು ಸೆಕೆಂಡ್ ರ್ಯಾಂಡಮೈಸೇಷನ್ ಆದಮೇಲೆ, ನಮ್ಮ ಅಭ್ಯರ್ಥಿಗಳು ಯಾರು ಅನ್ನೋದು ಫೈನಲ್ ಆದಮೇಲೆ ಮಿಷನ್ಗೆ ಅಭ್ಯರ್ಥಿಗಳ ಇದನ್ನು ಲೋಡ್ ಮಾಡಲಿಕ್ಕೆ ನಾವು ನಾಮಿನೇಷನ್ ಎಲ್ಲ ಫೈನಲ್ ಆದಮೇಲೆ ತೆಗಿತೀವಿ. ಅಲ್ಲಿವರೆಗೂ ಇದು ಸೀಲ್ಡಾಗೆ ಇರ್ತದೆ.